ಬೇಕು, ಬಿಜೆಪಿಗೆ ಬಲ ಕೊಡಬೇಕು. ದೇಶದಲ್ಲಿ ಬಿಜೆಪಿ ಆಡಳಿತ ಇದ್ರೆ ದೇಶ ಸುರಕ್ಷಿತವಾಗಿರುತ್ತೆ ಅಂದ್ಬಿಟ್ಟು ಪ್ರತಿಯೊಬ್ಬ ಮತದಾರರಿಗೂ ಗೊತ್ತಾಗೈತೆ. ಆದ ಒಂದು ಕಾರಣದಿಂದ ಈ ಬೇರೆ ಸ್ಥಳೀಯರಿಗೆ ಟಿಕೆಟ್ ಕೊಟ್ಟು ಸ್ಥಳೀಯರು ಏನು ಎಲ್ರಿಗೂ ವಾತಾವರಣ ಎಲ್ಲರೂ ಹತ್ತತ್ತ ಇದ್ದು ನೋಡ್ಕೊಳ್ಬೇಕಂತ ಬೈಕೆ. ಇಲ್ಲೊಂದೋ ಬಂದವ್ರಿಗೆ ಟಿಕೆಟ್ ಕೊಟ್ರೆ ಅವರು ಬರ್ತಾರೆ, ಓಡಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಹೊರಟೋಗ್ತಾರೆ. ಸ್ಥಳೀಯರಿಗೆ, ಯುವಕರಿಗೆ, ಯೂತ್ಗೆ ನಮ್ಮ ಲೋಕಸಭಾ ಕ್ಷೇತ್ರದಿಂದ ಆಕಾಂಕ್ಷೆಯಾಗಿ ಮಾಡಬೇಕಂತೇಳಿ ನಾವು ಮೇಲ್ನ ಹೈಯರ್ ಏನು ಐತೋ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಅವ್ರ ಹತ್ರ ನಾವು ನಮ್ಮ ಎಲ್ಲ ಪಕ್ಷದವರ ವತಿಯಿಂದ ನಾವು ಕೇಳ್ಕೊಳೋದು ಇಷ್ಟೇ. ಆದರೆ ಎಸ್ ಮುನ್ಸ್ವಾಮಿ ಅನ್ನೋರು ಸುಮಾರು ವರ್ಷಗಳಿಂದ ಈ ಕಡೆ ಲೋಕಲ್ ಅಭ್ಯರ್ಥಿಯಾಗಿದ್ಕೊಂಡು ಮಾಲೂರು ತಾಲೂಕು ಇಳುಗುಳಿ ಅವರು ಸ್ವಂತ, ಅವ್ರಿಗೆ ಟಿಕೆಟು ಕೊಟ್ಟರೆ ಅವರು ಎಲ್ಲ ಜನಗಳಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ, ನಮ್ಮ ಕೋಲಾರ ಡಿಸ್ಟಿಕ್ಕನ್ನು ಒಳ್ಳೆ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಾರೆ ಅಂತೇಳಿ ನಮ್ಮಿದು ಎಲ್ಲ ಪಕ್ಷದವ್ರ ವತಿಯಿಂದ ನಾವು ಕೇಳ್ಕೊಳೋದಿಷ್ಟೇ. ಮುನ್ಸ್ವಾಮಿ ಅವ್ರಿಗೆ ಟಿಕೆಟ್ ಆದರೆ ಕೋಲಾರ ಬಿಜೆಪಿ ಕಮಲ ಅರಳೋದು ನಿಜ. ನರೇಂದ್ರ ಮೋದಿಗೆ ಒಂದು ಲೋಕಸಭಾ ಕ್ಷೇತ್ರ ಹೋಗುತ್ತೆ, ಅವ್ರ ಕೈ ಬಲಪಡುತ್ತೆ.
ಲೋಕಸಭೆಗೆ ಬಿಜೆಪಿಗೆ ವೋಟ್ ಮಾಡಬೇಕಂತ ನಾವು ನಮ್ಮ ಒಂದು ದೇಶ ರಕ್ಷಣೆಗೋಸ್ಕರ ನಾವು ಒದ್ದಾಡ್ತಾ ಇದ್ದೀರಿ.
ಹ್ಮ್
ಬಿಜೆಪಿಗೆ ಯಾವುದೇ ಒಂದು ಅಭ್ಯರ್ಥಿನೇ ಕಣಕ್ಕೆ ನಿಲ್ಲಿಸಲಿ, ನಾವು ದೇಶದ ಅಭಿವೃದ್ಧಿ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದ ಬಗ್ಗೆ ಯೋಚನೆ ಮಾಡಿ ನಾವು ಬಿಜೆಪಿಗೆ ವೋಟ್ ಮಾಡಬೇಕಂತ ನಮ್ಮ ಸ್ಥಳೀಯ ಇಲ್ಲಿರುವಂಥ ನಾಯಕರುಗಳು, ನಮ್ಮ ಊರಿನ ಸಮ್ಮುಖದ ಎಲ್ಲ ಕಾರ್ಯಕರ್ತರು ನಿರ್ಧಾರ ತಗೊಂಡಿದ್ದೀರಿ.
ಹ್ಮ್ ಹ್ಮ್ ಈಗ ಆಕಾಂಕ್ಷಿಗಳು ಅಂತ ಇಬ್ಬರು ಅಥವಾ ಮೂವರು ಆಕಾಂಕ್ಷಿಗಳು ಅಂತ ಬಂದಿದ್ದಾರೆ. ಅದರಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ಯಾರಿದ್ರೆ ನಿಮಗೆ ನಿಮ್ಮ ಒಂದು ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ ಅಂತ ನಿಮ್ಮ ಉದ್ದೇಶ?
ನಮಗೆ ಆಕಾಂಕ್ಷಿಗೆ ಪಟ್ಟಿ ಹೇಳ್ಬೇಕು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಆಕಾಂಕ್ಷಿ ಯಾರು ಅಂತ. ಇಲ್ಲಿ ಮುನ್ಸ್ವಾಮಿ ಅಂತ ಅವರು ಇದ್ದಾರೆ, ಅವರು ಪರವಾಗಿಲ್ಲ ಅಂತ ನಮ್ಮ ಮನ್ಸಿಗೆ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಅವರಿಗೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಸದಸ್ಯತ್ವ ಕೊಟ್ಟರೆ ನಾವು ಓಟು ಮಾಡಿ ಗೆಲ್ಲಿಸೋದಕ್ಕೆ ನಾವು ಮುಂದಾಳತ್ವ ವಹಿಸೋದಕ್ಕೆ ಸಿದ್ಧವಾಗಿದ್ದೀವಿ.
ಹ್ಮ್ ಎಸ್ ಮುನ್ಶಾಮಿ ಅನ್ನೋರು ನಿಮ್ಮ ಒಂದು ಅಭ್ಯರ್ಥಿ ಅಂತ ಅನ್ಕೊಂಡಿದ್ದೀರಾ.
ನಮ್ಮ ಅಭ್ಯರ್ಥಿ.
ಶಿಡ್ಲಘಟ್ಟ ತಾಲೂಕು ಅರಳಹಳ್ಳಿ, ಇದೇ ಪಕ್ಕದವ್ರ ಪಕ್ಕದಲ್ಲಿ. ನಾವು ಹಿಂದಿನಿಂದ JDS ಅಲ್ಲಿದ್ವಿ. ಈಗ ನಾವು ನರೇಂದ್ರ ಮೋದಿ ಅವರಿಗೆ ವೋಟ್ ಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಅವರು ದೇಶಕ್ಕಾಗಿ ದುಡಿದಿದ್ದಾರೆ. ಈಗ ಎಲ್ಲರೂ ನರೇಂದ್ರ ಮೋದಿಗೆ ಕೊಡಬೇಕಂತ ಕೇಳಿ ನಾವು ತೀರ್ಮಾನ ಮಾಡಿದ್ವಿ.
ಅಭ್ಯರ್ಥಿಗಿನ್ನ ಮುಖ್ಯವಾಗಿ ನರೇಂದ್ರ ಮೋದಿ ಬೇಕು.
ಹಾಂ, ನರೇಂದ್ರ ಮೋದಿ.
ನಮಗೆ ಮುನ್ಸ್ವಾಮಿಗೆ ಕೊಡಬೇಕು. ಮುನ್ಸ್ವಾಮಿ ಕೊಟ್ಟರೆ ನಮ್ಮ ಬಹುಮತ ಏನಿದ್ರು ಬಿಜೆಪಿಗೆ.
ಆಗಿದ್ದಾರೆ ಅವರು. 11th 3 ದಿವಸ 4 ದಿವಸ ಇದ್ದಾಗ ಮನೆಯಲ್ಲಿ ಮುಳುಗ್ಬಿಡ್ತಾರೆ.
ಹ್ಮ್
ಹೋಟೆಲ್ ಹಾಕೋದು ನಾವು ಕ್ಯಾಂಡಿಡೇಟ್ ಅಲ್ಲಿ ತಾಕತ್ತಿರೋದಿಲ್ಲ. ಕ್ಯಾಂಡಿಡೇಟ್ ಅಲ್ಲಿ ತಾಕತ್ತಿದ್ರೆ ಏನು 11th ಅವರ್ಗೂ ಓಡಾಡಿ.
ಹ್ಮ್
ಜಯಕುಮಾರ್, ಅಬ್ಲೂಡು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕ್ಷೇತ್ರ ಬಂದು ಕೋಲಾರ. ನಾವು ಈ ಬಾರಿ ಮೋದಿಯವರಿಗೆ ವೋಟ್ ಮಾಡಬೇಕು. ದೇಶಕ್ಕಾಗಿ ಅವರು ಒಳ್ಳೆ ಸುರಕ್ಷವಾಗಿ ನಮ್ಮ ದೇಶನ ಕಾಪಾಡಿ ಉಚಿತವಾಗಿದ್ದಾರೆ. ನಮ್ಮದು ಪಕ್ಷ.
ನನ್ನ ಹೆಸರು ಗೋವಿಂದ್ ಅಂತೇಳಿ, ಬೈರ್ಗಾರಲ್ಲಿ, ಶಿಡ್ಲಘಟ್ಟ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್. ಈ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ ಏಳು ಬಾರಿ ಕೆ.ಎಚ್. ಮುನಿಯಪ್ಪನವ್ರು ಗೆದ್ದು ಬಂದು ಸುಮಾರು 1973ರಲ್ಲಿ 4 ಎಕರೆ ಜಮೀನನ್ನು ಸರ್ಕಾರದಿಂದ ಮಂಜೂರು ಮಾಡ್ಕೊಂಡು ಅದು ಮರಿಗಳಾಗಿ 410 ಎಕರೆ ಆಗಿದೆ. ನಮ್ಮ ತಾಲೂಕಿನ ಅವರು ತವರು ತಾಲೂಕಿದು, ಏನು ಕೆ.ಎಚ್. ಮುನಿಯಪ್ಪನವ್ರು ತವರು ತಾಲೂಕು, ಇಲ್ಲೇ ಹುಟ್ಟಿದ್ದು ಬೆಳೆದಿದ್ದು ಎಲ್ಲಾನು. ಇಲ್ಲಿ ಇಷ್ಟು ತವ್ರ ತಾಲೂಕಲ್ಲೇ 410 ಎಕರೆ ಕಡು ಬಡವ್ರಿಗೆ, ಎಲ್ಲ ಜಾತಿ ಬಡವ್ರಿಗೆ ಮೋಸ ಮಾಡಿ ಬೇರೆ ಜಮೀನುಗಳೆಲ್ಲ ಇವ್ರು ಹಾಕೊಂಡು ಸುತ್ತಲೂ ಬೇಲೆ ಹಾಕೊಂಡು ಫಾರೆಸ್ಟ್ ಸುಮಾರು ಒಂದು 100-150 ಎಕರೆ ಫಾರೆಸ್ಟ್ನೆಲ್ಲ ಕಿತ್ತಾಕಿ ಸ್ವಂತಕ್ಕಾಗಿ ಬಳಸ್ಕೊಂಡಿದ್ದಾರೆ. ಈ ನಮ್ಮ ಕ್ಯಾಂಡಿಡೇಟ್ಗೆ ಲೋಕಸಭಾ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ ಅಂದರೆ, ಬಂದಲ್ಲೇ ಈ BJP ಅಂತ ಬಂದಲ್ಲ ಹಾಕ್ಕೊಂಡು ಎಲೆಕ್ಷನ್ ಹತ್ರ 2-3 ದಿವಸ ಇದ್ದಂಗೆ ಎಲ್ಲ ಅವ್ರ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮತದಾರನ್ನೇ ಒಂದು ಸಪ್ರೇಟಾಗಿ ಬಿಟ್ಬಿಟ್ಟು ಇವ್ರು ಮಿಂಗಲ್ ಆಗಿಬಿಟ್ಟು ಆರಾಮಾಗಿ ಇದ್ಬಿಡ್ತಾರೆ. ಆ ಒಂದು ಕಾರಣದಿಂದ ಕೆ.ಎಚ್. ಮುನಿಯಪ್ಪನವರು 7 ಬಾರಿ ಸತತವಾಗಿ ಜೈಲ್ಸೀರಲ್ಲಿ ಆಗ್ತಾನೇ ಇದ್ದಾರೆ ಹೊರತು ಅವರನ್ನು ಸೋಲ್ಸಕ್ಕೆ ಆಗ್ತಾ ಇಲ್ಲ. ಈ ಸಾರಿ ನಮ್ಮ ಮೋದಿಜಿ ಪ್ರಧಾನಿಯಾಗಿ 5 ವರ್ಷಗಳಲ್ಲಿ ಏನು ನಮ್ಮ ದೇಶಕ್ಕೆ ಉಪಯೋಗ ಕೊಟ್ಟಿದ್ದಾರೆ ಅಂದರೆ ಅದು ಇಡೀ ದೇಶಕ್ಕೆ ಗೊತ್ತಿರೋಂಥ ವಿಷಯನೇ. ಮತ್ತೊಮ್ಮೆ ಮೋದಿ ಬರಬೇಕಂತೇಳಿ ಅವ್ರ ಕೈ ಬಲಪಡಿಸ್ಬೇಕಂತೇಳಿ ಈ ನಮ್ಮ ಲೋಕಸಭಾ ಕ್ಷೇತ್ರದಿಂದ ಏನೇ ಆದರೂ ಶತಾಯ ಗತಾಯ ಎಲ್ಲ ಪಕ್ಷದವರು, BJP ಪಕ್ಷದವರು ಒಬ್ಬರೇ ಅಲ್ಲ, ಎಲ್ಲ ಪಕ್ಷದವರು.